ಹಲೋ ಸ್ನೇಹಿತರೆ, welcome back to the channel. ಹೆಂಗದ್ರಿ ಎಲ್ಲರೂ ಸ್ನೇಹಿತರೆ? ನಾವಂತೂ ಆರಾಮಾಗಿದ್ದೀವಿ ನೋಡ್ರಿ. ತಾವು ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ನೋಡ್ರಿ ಸ್ನೇಹಿತರೆ. ನಿನ್ನೆ ಯಾವುದು ಬ್ಲಾಗ್ ಹಾಕೋಕ್ಕಾಗಲಿಲ್ಲ, ಸ್ವಲ್ಪ ಬ್ಯುಸಿ ಅದೇನಂತಲೇ ಹೇಳ್ಬೋದು. ಹಿಂಗಾಗಿ ಯಾವುದು ವಿಡಿಯೋ ತೊಗೊಳಕ್ಕೂ ಆಗಲಿಲ್ಲ. ಯಾವ ಆರ್ಡ್ರ್ ಬರ್ತಾವ ಅವ್ನು ತೊಗೊಳ್ಳೋದು, ಮತ್ತು ಅದಕ್ಕೆಲ್ಲ ಐಟಮ್ಸ್ ಐತಿಲ್ಲೋ ಚೆಕ್ ಮಾಡೋದು, ಇರಲಿಲ್ಲ ಅಂದ್ರೆ ನಮ್ಮ ಕಾಕಾರಿಗೆ ಕಾಲ್ ಮಾಡೋದು, ಮತ್ತು ಅದನ್ನೆಲ್ಲ ಸೆಟ್ ಮಾಡಿ ತರಿಸ್ಕೊಳ್ಳೋದು, ರಾತ್ರಿ ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಳೋದು, ಬೆಳಗ್ಗೆ ಎದ್ದು ಆ ಒಂದು ಐಟಮನ್ನು ಅಥವಾ ಏನು ಹೇಳಿರ್ತಾರೆ ಅದನ್ನು ರೆಡಿ ಮಾಡೋದು. ಸೊ ಈ ರೀತಿನ ಒಂದು ಟೆನ್ಷನ್ ಅಂತಲೇ ಹೇಳ್ಬೋದು. ಯಾಕಂದ್ರೆ ನಿಮಗಂತೂ ಗೊತ್ತನೇ ಐತಿ, ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಯಲ್ಲೇ ತಂದು ಇಟ್ಕೊಳ್ಳೋಷ್ಟು ಇನ್ನೂ ಆಗಬೇಕು. ಅಂದರೆ ಪಟ್ ಅಂತ ಹೇಳಿ ಇರ್ತೈತಿ ಮನ್ಯಾಗ ಮಾಡ್ಬೋದು, ಇನ್ನೂ ಹಂಗೆ ಆಕತ್ತಿಲ್ಲ. ಹೆಂಗೆ ಹೆಂಗೆ ನನಗೆ ನಾನು ಆರ್ಡ್ರ್ ಕಳಿಸ್ಕೊಡ್ತೀನಿ, ಹೆಂಗೆ ಅಮೌಂಟ್ ಬರ್ತೈತಿ, ನೆಕ್ಸ್ಟ್ದು ಆರ್ಡ್ರ್ ಬರ್ತೈತಲ್ಲ ಅದ್ರದ್ದು ಏನು ಐಟಮ್ಸ್ ಬೇಕಲ್ಲ ಅದನ್ನು ತರಿಸ್ಕೊಂಡು ಮಾಡಾಕತ್ತೀನಿ ನಾನು. ಹೀಗಾಗಿ ಸ್ವಲ್ಪ ಟೆನ್ಷನು ಅನ್ಬೋದು, ಸ್ವಲ್ಪ ಬ್ಯುಸಿನೂ ಅನ್ಬೋದು, ಸ್ವಲ್ಪ ಕಸಿವಿಸಿನೂ ಅನ್ಬೋದು. ಮತ್ತು ಹೀಗಾಗಿ ಯಾವುದು ವಿಡಿಯೋನ ತೊಗೊಂಡಿದ್ದಿಲ್ಲ. ಇವತ್ತೂ ಅಷ್ಟೇ, ಇವತ್ತು ನಿಪ್ಪಟ್ಟು ಮಾಡಿದೆ. ಸೊ ಹೀಗಾಗಿ ಬೆಳಗ್ಗೆ ಏನು ರೊಟೀನ್ ಶೇರ್ ಮಾಡಲಿಲ್ಲ ಸ್ನೇಹಿತರೆ.
ಸ್ನೇಹಿತರೆ, ಗುರುವಾರ ಗುರುವಾರ ಯಾವುದೇ ವಿಡಿಯೋನ ತೊಗೊಂಡೇ ಇಲ್ಲ ಅಂತ ಹೇಳಿದೆ. ಏನಪ್ಪ ಅಂದ್ರೆ ಉಂಡೆ ಆರ್ಡ್ರ್ ಇತ್ತು. ಸೊ ಉಂಡೆ ಮಾಡಿದ್ದೆ, ಮತ್ತು ಕಳಿಸೋದಿತ್ತು ಅಂಥೇಳಿ ಉಂಡೆನೇ ಮಾಡಿದ್ದೆ. ಮತ್ತು ಅದರದ್ದು ರೆಸಿಪಿ ಆಲ್ರೆಡಿ ನಿಮ್ಮ ಜೊತೆ ಶೇರ್ ಮಾಡಿದ್ದೆ ಐತಿ, ಅದಕ್ಕಾಗಿ ಅದನ್ನು ಕೂಡ ಏನು ವಿಡಿಯೋ ತೊಗೊಂಡಿಲ್ಲ ನಾನು. ಬಟ್ ಇವತ್ತೇನು ಹೇಳಾಕತ್ತೀನಪ್ಪ ಅಂತಂದ್ರೆ, ನಾ ಮಾಡುವಂಥ ಉಂಡೆ ಒಳಗೆ ಏನೆಲ್ಲ ಇರ್ತೈತಿ, ಏನೆಲ್ಲ ಹಾಕ್ತೀನಿ ನಾನು ಉಂಡೆಗೆ, ಅದನ್ನು ನಿಮ್ಮ ಜೊತೆ ಇವತ್ತು ನಾನು ಶೇರ್ ಮಾಡಾಕತ್ತೀನಿ. ಎಷ್ಟೆಲ್ಲ ಪದಾರ್ಥ ಏನೇನೆಲ್ಲ ಹಾಕಿ ಮಾಡ್ತೀನಿ ಅಂತ ಹೇಳಿ. ಸ್ನೇಹಿತರೆ, ನಾ ಮಾಡುವಂಥ ಅಂಟಿನ ಉಂಡೆಗೆ ನಾನು ಏನೆಲ್ಲ ಹಾಕ್ತೀನಿ ಅಂತ ಹೇಳಬೇಕಂದ್ರೆ, ಮೊದಲಿಗೆ ನೋಡಿರಿ ಸ್ನೇಹಿತರೆ, ಒಣ ಕೊಬ್ಬರಿ, ಉತ್ತತ್ತಿ, ಆಮೇಲೆ ಬೆಲ್ಲ, ಅಂಟು, ಆಳ್ವಿ, ಬದಾಮು, ಗೋಡಂಬಿ, ಒಣದ್ರಾಕ್ಷಿ, ಪಿಸ್ತಾ, ಆನಂತರ ಗಸಗಸೆ, ಕೇರ್ ಬೀಜ, ಕುಂಬಳಕಾಯಿ ಬೀಜ, ಕಲ್ಲಂಗಡಿ ಬೀಜ, ಸೂರ್ಯಕಾಂತಿ ಹೂವಿನ ಬೀಜ, ನಂತರದಲ್ಲಿ ಏಲಕ್ಕಿ ಪೌಡರು, ಜಾಜಿಕಾಯಿ ಪೌಡರು, ಆನಂತರ ಏನಪ್ಪ ಅಂದ್ರೆ ಒಣ ಶುಂಠಿ ಪೌಡರು, ಇದೆಲ್ಲವನ್ನು ಹಾಕ್ತೀನಿ. ಒಂದೆರಡು ಚಿಟಿಕೆ ಉಪ್ಪನ್ನು ಸಹ ಸೇರಿಸ್ತೀನಿ. ಎಲ್ಲವನ್ನು ತುಪ್ಪದಲ್ಲಿ ಹುರಿದು ನೀಟಾಗಿ ಉಂಡೆಯನ್ನು ಕಟ್ತೀನಿ. ಅದು ಕೂಡ ಸಾಕಷ್ಟು ಪ್ರೀತಿಯನ್ನು ಕೂಡ ಹಾಕಿ ಉಂಡೆಗಳನ್ನು ತಯಾರಿಸ್ತೀನಿ ನೋಡಿರಿ. ಇಷ್ಟೊಂದು ಪದಾರ್ಥಗಳನ್ನು ನಾನು ಅಂಟಿನ ಉಂಡೆಯಲ್ಲಿ ಹಾಕ್ತೀನಿ ನೋಡಿರಿ ಸ್ನೇಹಿತರೆ.
ಉಂಡೆ ಜೊತೆಗೆ ಮತ್ತು ಇವತ್ತೇನು ಅಂದರೆ ಇವತ್ತೆಲ್ಲ ಕೊರಿಯರ್ ಹೋಗ್ಬೇಕ್ರಿ ಇವ, ಅದಕ್ಕೋಸ್ಕರ ರೆಡಿ ಮಾಡಿಟ್ಟೀನಿ. ಮತ್ತು ಇಲ್ಲಿ ನೋಡಿರಿ ಶೇಂಗಾ ಚಟ್ನಿ ಜಸ್ಟ್ ಮಾಡಿ ಪ್ಯಾಕ್ ಮಾಡಿ ಇಟ್ಟೀನಿ. ಇನ್ನೇನು ಕೊರಿಯರ್ ಮಾಡಬೇಕು. ಹಾಫ್ ಹಾಫ್ ಕೆ ಜಿದು ನೋಡಿರಿ.
ಹಾಫ್ ಹಾಫ್ ಕೆ ಜಿದು ಶೇಂಗಾ ಚಟ್ನಿ ನೋಡ್ತಾ ಇದ್ರಲ್ಲ, ಬೇರೆ ಬೇರೆ ಕಡೆ ಹೋಗ್ಬೇಕು. ಒಂದು ಬೆಂಗಳೂರು ಹೋಗ್ತೈತಿ, ಒಂದು ಕುಂದಾಪುರ ಹೋಗ್ತೈತಿ. ಇದು ಕಾಲು ಕೆ ಜಿ, ಇದು ಎಕ್ಸ್ಟ್ರಾ ಐತಿ, ಇಟ್ಟೀನಿ, ಯಾರ ಕೇಳಿದ್ರೆ ಬರ್ತದಂಥೇಳಿ. ಸೊ ಇದೆಲ್ಲ ತೂಕ ಮಾಡಿ ಇಟ್ಟೀನಿ ನೋಡಿರಿ. ಇದ್ರ ಜೊತೆಗೆ ನೋಡಿರಿ ಬೇಸನ್ ಲಾಡು. ಸೊ ಇದು ಒಂದು ಹಾಫ್ ಕೆ ಜಿದು ಆರ್ಡ್ರ್ ಐತಿ ನನಗೆ ಬೇಸನ್ ಲಾಡುದ. ಇಲ್ಲೇ ನಮ್ಮ ಲೋಕಲ್ದವರೇ ನನಗೆ ಆರ್ಡ್ರ್ ಕೊಟ್ಟಾರ. ಹಾಫ್ ಕೆ ಜಿ ಬೇಸನ್ ಲಾಡು, ಹಾಫ್ ಕೆ ಜಿ ಇದು ಅಂಟಿನ ಉಂಡೆ, ಹಾಫ್ ಕೆ ಜಿ ಶೇಂಗಾ ಉಂಡೆ. ಸೊ ಶೇಂಗಾ ಉಂಡೆ ಮಾಡಬೇಕು, ರೆಡಿ ಮಾಡಿಟ್ಟೀನಿ. ಶೇಂಗಾ ಉಂಡಿನೂ ಆಗಬೇಕು. ಹಾಗೇನ ಶೇಂಗಾ ಚಟ್ನಿ ಬೆಂಗಳೂರಿಂದ ಒಂದು ಕೆ ಜಿ ಅಂಟಿನ ಉಂಡೆ, ಹಾಫ್ ಕೆ ಜಿ ಶೇಂಗಾ ಚಟ್ನಿ ಆರ್ಡ್ರ್ ಐತಿ. ಸೊ ಮತ್ತು ಇನ್ನು ಹಾಫ್ ಕೆ ಜಿ ಕುಂದಾಪುರಕ್ಕೆ ಹೋಗ್ತೈತೆ ಅಂತ ಹೇಳಿದೆ. ಇದ್ರ ಜೊತೆ ಐವತ್ತು ರೊಟ್ಟಿ, ಖಡಕ್ ರೊಟ್ಟಿ ಐವತ್ತು, ಹಾಗೆ ಒಂದು ಹಾಫ್ ಕೆ ಜಿ ಶೇಂಗಾ ಚಟ್ನಿ, ಇದು ಕುಂದಾಪುರಕ್ಕೆ ಹೋಗುತ್ತೆ. ಸೊ ಮೂರು ಕೊರಿಯರ್ ಹೋಗಬೇಕು. ಸೊ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನಾನು, ನೋಡ್ತಾ ಇದ್ದಿರ್ಬೋದು ನೀವು. ಸೊ ಇದಿಷ್ಟು. ಹಾಗೆ ಇನ್ನೂ ಒಂದು ಕೆ ಜಿ ನಿಪ್ಪಟ್ಟು ಮಾಡ್ಬೇಕು ನಾನು, ನಿಪ್ಪಟ್ಟು ಆರ್ಡ್ರ್ ಐತಿ.
ಸ್ನೇಹಿತರೆ, ಯಾರಿಗೆಲ್ಲ ಬೇಕು, ಏನು ಬೇಕು, ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ನಂಬರ್ ಕೊಟ್ಟೇನಿ, ನನ್ನ ಕಾಂಟ್ಯಾಕ್ಟ್ ನಂಬರ್ ಐತಿ, ನೀವು ಕಾಲ್ ಮಾಡ್ಬೋದು, ಏನು ಬೇಕು ಅದನ್ನು ಆರ್ಡ್ರ್ ಮಾಡ್ಬೋದು. ಹಾಗೇನ ಏನಾದರೂ ಎನ್ಕ್ವೈರಿ ಇದ್ದರೂ ಕೂಡ ಮಾಡ್ಬೋದು, ನಿಮ್ಗೆ ಹೆಲ್ಪ್ ಆಕೈತೆ ಅಂತ ನಂಬರ್ ಕೂಡ ಶೇರ್ ಮಾಡೀನಿ ಸ್ನೇಹಿತರೆ. ಮತ್ತೇನಪ್ಪ, ಈಗ ಸ್ಟಾರ್ಟ್ ಮಾಡೀನಿ ಬಿಸ್ನೆಸ್, ನಿಮ್ಮೆಲ್ಲರ ಸಪೋರ್ಟ್ ಬೇಕು. ಸೊ ಈ ಒಂದು ಮುಖಾಂತರ ನನಗೆ ಸಪೋರ್ಟ್ ಮಾಡಿರಿ ಅಂತಲೂ ಕೇಳ್ಕೊಳ್ತೀನಿ. ರೀಸ್ನಬಲ್ ಪ್ರೈಸ್ ಮಾಡಿ ಕೊಡ್ತೀನಿ, ರೀಸ್ನಬಲ್ ರೀಸ್ನಬಲಲ್ಲೇ ಮಾಡಿಕೊಡ್ತೀನಿ, ಮತ್ತು ಅಷ್ಟೇ ಟೇಸ್ಟಿಯಾಗಿ ಕೂಡ ಮಾಡಿಕೊಡ್ತೀನಿ, ಆದಷ್ಟು ಬೇಗನೆಯೂ ಮಾಡಿಕೊಡ್ತೀನಿ. ಸೊ ಅದಕ್ಕೋಸ್ಕರ ಯಾರಿಗೇನೆಲ್ಲ ಬೇಕು ನನಗೆ ಫೋನ್ ಮುಖಾಂತರ ಆರ್ಡ್ರ್ ಮಾಡಬಹುದು. ನಾನು ಬ್ಲಾಗಲ್ಲೇ ರೇಟ್ಸ್ ಎಲ್ಲ ಹೇಳಬಾರ್ದು ಅಂತ ಅಂದ್ಕೊಂಡೇನಿ, ಹೀಗಾಗಿ ನಿಮ್ಗೆ ಯಾರಿಗೆಲ್ಲ ಬೇಕು ನೀವು ಕಾಲ್ ಮಾಡಿ ನನಗೆ ತಿಳಿಸ್ರಿ. ನನಗೆ ಕೇಳಿದರೆ ನಾನು ನಿಮ್ಗೆ ಶೇರ್ ಮಾಡ್ಕೊಳ್ತೀನಿ. ರೇಟ್ಸ್ ಎಲ್ಲ ನೋಡೋಣಂತ, ಯಾವಾಗ ನಾನು ಬ್ಲಾಗ್ ಒಳಗೆ ಶೇರ್ ಮಾಡೋದಾಗ್ತೈತೆ ಅಂತೇಳಿ ನೋಡಿಕೊಂಡು ಆವಾಗ ನಾನು ಒಂದು ಪ್ರೈಸ್ ಲಿಸ್ಟನ್ನು ಮಾಡಿ ನಿಮ್ಗಳ ಜೊತೆ ಮಾಡ್ತೀನಿ, ಶೇರ್ ಮಾಡ್ತೀನಿ. ಅಲ್ಲಿವರೆಗೆ ಏನೈತಿ ಫೋನ್ ಒಳಗನ ಇರಲಿ ಅಂತ ಅಂದ್ಕೊಂಡಿದ್ದೀನಿ ನೋಡಿರಿ ಸ್ನೇಹಿತರೆ. ಅದಕ್ಕೋಸ್ಕರ ನೋಡ್ತಾ ಇರ್ಬೋದು, ನಾನು ಶೇಂಗಾ ಚಟ್ನಿ ಮಾಡ್ಕೊಡತ್ತೀನಿ, ಗುರಳ ಚಟ್ನಿನೂ ಮಾಡ್ಕೊಡ್ತೀನಿ, ಅಗಸಿ ಚಟ್ನಿ ಪುಡಿ ಮಾಡ್ಕೊಡ್ತೀನಿ, ಚೂಡ ಮಾಡ್ಕೊಡ್ತೀನಿ. ಹಾಗೆ ಉಂಡೆಯಲ್ಲಿ ನೋಡಿರಿ ಬೇಸನ್, ಶೇಂಗಾ ಉಂಡೆ, ಅಂಟಿನ ಉಂಡೆ ಇವೆಲ್ಲನೂ ಮಾಡ್ಕೊಡಕತ್ತೀನಿ ನೋಡಿರಿ. ಚಕ್ಕಲಿ, ನಿಪ್ಪಟ್ಟು, ಆಮ್ಯಾಗ ಏನಪ್ಪ ಅಂದ್ರೆ ಸ್ವೀಟ್ ಶಂಕರಪಾಳೆ, ಖಾರ ಶಂಕರಪಾಳೆ, ಆಮ್ಯಾಗ ಕೋಡ್ಬಳೆ ಇವೇನು ಎಲ್ಲನೂ ಮಾಡಿಕೊಡ್ತೀನಿ ನೋಡಿರಿ. ಸೊ ಯಾರಿಗೆ ಏನೆಲ್ಲ ಬೇಕು ಫೋನ್ ನಂಬರ್ ತೊಗೊಳ್ರಿ, ಕೆಳಗಡೆ ವಿಡಿಯೋ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಇರ್ತೈತಿ, ಆ ಬಾಕ್ಸಿಗೆ ಹೋದ್ರಿ ಅಂದ್ರೆ ನನ್ನ ಕಾಂಟ್ಯಾಕ್ಟ್ ನಂಬರ್ ಐತಿ, ಅಲ್ಲಿ ಹೋಗಿ ನೀವು ನನಗೆ ಫೋನ್ ಮಾಡಿದ್ರೆ ನಾನು ನಿಮ್ಮ ಜೊತೆ ಮಾತಾಡಿ ನಿಮ್ಗೇನು ಬೇಕು ಅದನ್ನು ನಾನು ಮಾಡಿ ಕೊಡ್ಬೋದು ನೋಡಿರಿ ಸ್ನೇಹಿತರೆ.
ಇಷ್ಟೆಲ್ಲ ಮಾಡಿದ ಮೇಲೆ ಪಾತ್ರೆ ಗೊತ್ತಲ್ಲ ನಿಮ್ಗೆ, ಇಷ್ಟೊಂದು ಪಾತ್ರೆ ಅದಾವ ನೋಡ್ರಿ. ಈಗ ಎಲ್ಲ ಹುರಿದಿದ್ದು, ಮಿಕ್ಸಿ ಮಾಡಿದ್ದು, ಮತ್ತೆಲ್ಲ ಮಿಕ್ಸ್ ಮಾಡಿದ್ದು ಎಲ್ಲನೂ ಪಾತ್ರೆ ಅದಾವೆ. ಇವಿಷ್ಟೂ ತೊಳಿಬೇಕು ನೋಡ್ರಿ. ಈಗ ಇವಿಷ್ಟು ತೊಳೆದಾದ ನಂತರ ಶೇಂಗಾದ ಉಂಡೆ ರೆಡಿ ಮಾಡ್ಕೊಳ್ತೀನಿ. ಸ್ನೇಹಿತರೆ, ಆರ್ಡ್ರ್ ನೋಡ್ರಿ, ಒಂದು ಕುಂದಾಪುರಕ್ಕೆ ಬಾಕ್ಸ್ ನೋಡ್ತಾ ಇದ್ದೀರಿ, ಪಾರ್ಲೇಜಿ ಬಾಕ್ಸ್ ಒಳಗೆ ಪ್ಯಾಕ್ ಮಾಡೀನಿ. ಖಡಕ್ ರೊಟ್ಟಿ ರೀ ಅದು, ಐವತ್ತು ಖಡಕ್ ರೊಟ್ಟಿ, ಅರ್ಧ ಕೆ ಜಿ ಶೇಂಗಾ ಚಟ್ನಿ ಐತ್ರಿ. ಕುಂದಾಪುರಕ್ಕೆ ಹೋಗ್ತಾ ಐತಿ ಇವತ್ತು. ಮತ್ತು ಕೆಳಗಡೆ ಐಟಮ್ಸ್ ನೋಡ್ತಾ ಇರ್ಬೋದು. ಒಂದು ಕೆ ಜಿ ಅಂಟಿನ ಉಂಡೆ, ಒಂದು ಕೆ ಜಿ ನಿಪ್ಪಟ್ಟು, ಅರ್ಧ ಕೆ ಜಿ ಶೇಂಗಾ ಚಟ್ನಿ, ಅರ್ಧ ಕೆ ಜಿ ಗುರೋಳ್ ಪುಡಿ ಅಥವಾ ಗುರೋಳ್ ಚಟ್ನಿ. ಇದು ಬೆಂಗಳೂರಿಗೆ ಹೋಗ್ತಾ ಇದೆ ರೀ. ಈ ನಾಲ್ಕು ಐಟಮ್ಸ್ ಏನೈತಲ್ಲ ಇದು ಬೆಂಗಳೂರಿಗೆ ಹೋಗ್ತಾ ಐತಿ. ಇದೇನೈತಿ ಬಾಕ್ಸ್ ಕುಂದಾಪುರಕ್ಕೆ ಹೋಗ್ತಾ ಐತಿ. ಸೊ ನೋಡ್ತಾ ಇದ್ರಲ್ಲ, ಸ್ವಲ್ಪ ಇದ್ರಾಗ ಬ್ಯುಸಿ ಆಗೇನಿ, ಹೀಗಾಗಿ ನಿನ್ನೇನೋ ವ್ಲಾಗ್ ಹಾಕೋಕ್ಕಾಗಿಲ್ಲ ನನಗೆ. ನೋಡೋಣ ಈ ವ್ಲಾಗು ಯಾವಾಗ ಬರ್ತೈತೆ ಗೊತ್ತಿಲ್ಲ. ಸ್ವಲ್ಪ ಸ್ವಲ್ಪ ನನಗೆ ಯಾವಾಗ ಟೈಮ್ ಸಿಗ್ತೈತೆ ಅವಾಗ ತೊಗೊಳಕತ್ತೀನಿ ವಿಡಿಯೋನ. ಸೊ ನೋಡ್ತಾಯಿರಿ, ಸಪೋರ್ಟ್ ಮಾಡ್ತಾಯಿರಿ. ಯಾರಿಗೇನೆಲ್ಲ ಬೇಕೋ ಆರ್ಡ್ರ್ ಮಾಡಿರಿ ಅಂತ ಕೇಳ್ಕೊಳ್ತೇನೆ ನೋಡಿರಿ. ಸರಿ ಸ್ನೇಹಿತರೆ, ಇದೊಂದು ಪ್ಯಾಕ್ ಬಾಕ್ಸ್ ರೆಡಿ ಮಾಡ್ತೀನಿ, ನಂತರದಲ್ಲಿ ಸಿಗ್ತೀನಿ. ಸ್ನೇಹಿತರೆ, ಊಟ ಮಾಡೋಣ ಬರ್ರಿ. ನೋಡಿರಿ, ನೈಟ್ ಪಾಲಕ್ ಪನ್ನೀರ್ ಮಾಡಿದ್ದೆ, ಅದೈತಿ. ಚಪಾತಿನೂ ರಾತ್ರಿದ ಇತ್ತು, ಎರಡು ಚಪಾತಿ ಅದನ್ನ ತಿನ್ನತ್ತೇನೆ ನೋಡಿರಿ. ಇಷ್ಟೋ ಮಟ್ಟ ಕೆಲಸ ಆತ, ಈಗ ಊಟ ಮಾಡಕತ್ತೀನಿ. ಮತ್ತು ಹೊರಗಡೆ ಅಂತೂ ಸಿಕ್ಕಾಪಟ್ಟೆ ಜೋರು ಮಳೆ ನಡ್ದೈತಿ. ಮಧ್ಯಾಹ್ನ ಟೈಮ್ ನೋಡಿರಿ, ಮೂರು ಗಂಟೆ ಆಗೈತಿ. ಈಗೇನೈತಿ, ಕರೆಂಟು ಹೋತು. ಈಗ ಊಟ ಮಾಡತ್ತೀನಿ ನೋಡ್ರಿ. ಈಗ ಸ್ವಲ್ಪ ಹಶು ಅನ್ನಿಸ್ತು, ಈಗ ಊಟ ಮಾಡಕತ್ತೀನಿ. ಬರ್ರಿ ಊಟಕ್ಕೆಲ್ಲರೂ. ನೋಡ್ರಿ ಮಳೆ ಜೋರೈತ್ರಿ, ಸಿಕ್ಕಾಪಟ್ಟೆ ಜೋರೈತಿ, ನೋಡ್ತಾ ಇರ್ಬೋದು. ಬೆಳಗ್ಗೆಯಿಂದ ತಂಪೈತು ವಾತಾವರಣ, ಚಲೋ ಆತ ಮಳೆ ಆಗಿದ್ದು. ನಿಮ್ಮ ಕಡೆ ಮಳೆ ಆಗೈತಿಲ್ಲ ತಿಳಿಸ್ರಿ ಸ್ನೇಹಿತರೆ. ಮತ್ತು ಈಗ ಸಾಯಂಕಾಲದ ರುಟೀನ್ ಸ್ಟಾರ್ಟ್ ಆಗೈತಿ, ಅದನ್ನು ತೊಗೊಳಕತ್ತೀನಿ ನೋಡ್ರಿ. ಇವತ್ತು ಮಳೆನೂ ಇತ್ತು ಸ್ವಲ್ಪ, ಹಾಗೆ ಒಟ್ಟು ಕೆಲ್ಸಗಳಿರ್ತಾವಂತ ಹೇಳ. ಯಾಕಂದ್ರೆ ಒಂದು ಏನೋ ಮಾಡ್ಬೇಕಂದ್ರೆ ಅದು ಹಂಗೆ ಎಕ್ದಮ್ಸಿ ಅಂತೂ ಆಗಂಗಿಲ್ಲ, ಅದಕ್ಕೆಲ್ಲ ಅದರದೇ ಆದ ತಯಾರಿ ಇರ್ತೈತಿ. ಮತ್ತು ನನಗೆ ಯಾವಾಗಿದ್ರೂ ಯಾವುದೋ ಆಗಿರ್ಬೋದು, ಈಗೇನು ನನ್ನ ಕಸ್ಟಮರ ಆಮ್ಯಾಗ ಏನೋ ಸೇಲ್ ಮಾಡಕತ್ತೀನಿ, ಬಿಸ್ನೆಸ್ ಮಾಡಕತ್ತೀನಿ ಅಂತಲ್ಲ, ಯಾವಾಗಿದ್ರೂ ಅಷ್ಟೇ ನನಗೆಲ್ಲನೂ ಪರ್ಫೆಕ್ಟ್ ಇರ್ಬೇಕು.
ಒಂದೂ ಕಡಿಮೆ ಇದ್ದರೂ ನಾನು ಆ ಒಂದು ರೆಸಿಪಿನ ಮಾಡೋಕೆ ಹೋಗಂಗಿಲ್ಲ. ಮತ್ತು ನನಗೆ ಅದು ನೀಟು ಅನ್ಸಂಗಿಲ್ಲ, ಸಮಾಧಾನ ಅನ್ಸಂಗಿಲ್ಲ ಅಂತ ಹೇಳ್ಬೋದು. ಅದರದ್ದೇ ಆದ ನೀಟಾಗಿ ತಯಾರಿ ಮಾಡಿಕೊಂಡು ಮೊದಲು ಒಂದು ರೆಸಿಪಿಗೆ ಏನು ಬೇಕೋ ಅದೆಲ್ಲ ನೋಡ್ಕೊಳ್ತೀನಿ, ಐತೋ ಇಲ್ಲೋ ಅಂತ ಹೇಳಿ. ಇಲ್ಲದನ್ನು ತರಿಸ್ಕೊಳ್ತೀನಿ, ನಂತರ ನೀಟಾಗಿ ತಯಾರಿ ಮಾಡ್ಕೊತೀನಿ, ನೀಟಾಗಿ ರೆಸಿಪಿನ ಮಾಡ್ತೀನಿ, ಯಾವುದಾದ್ರೂ ಆಗಿರ್ಬೋದು. ಸೊ ಈ ರೀತಿಯಾಗಿ ಬಿಸ್ನೆಸ್ ಸ್ಟಾರ್ಟ್ ಆಗೈತೆ ಅನ್ಬೋದು ಸ್ನೇಹಿತರೆ. ಒಂದೊಂದು ಆರ್ಡ್ರಸ್ ಬರ್ತಾ ಇದಾವೆ ಅಂತ ಹೇಳ್ಬೋದು. ನಾನು ಅವ್ರು ಏನು ಹೇಳ್ತಾರೆ, ಎಷ್ಟು ಹೇಳ್ತಾರೆ ಮಾಡಿ ಕೊಡಾಕತ್ತೀನಿ. ಏನೋ ಒಂದು ಆಸರಾಗಲಿ, ಒಂದು ಹೆಲ್ಪ್ ಆಗಲಿ ಜೀವನಕ್ಕೆ ಅಂತ ಹೇಳಿ, ಒಟ್ಟಿನಲ್ಲಿ ಆಗಂಗಿಲ್ಲ ಅನ್ನಂಗಿಲ್ಲ ಅಂತ ಹೇಳಿ ಮಾಡಿಕೊಡ್ತಾ ಇದ್ದೀನಿ. ಮತ್ತು ಇದಕ್ಕೆಲ್ಲ ನೋಡಾತೀರಿ ಕೊರಿಯರ್ಕದು, ಮತ್ತು ತಮ್ಮನ ಕಳ್ಸಿರ್ತೀನಿ ಅವ ಇದ್ನಂದ್ರೆ. ತಮ್ಮಾರು ಇರಲಿಲ್ಲ ಅಂದ್ರೆ ನಾವು ಹೋಗ್ಬೇಕಾಕೈತಿ, ಅದು ಒಂದು ಎಕ್ಸ್ಪೀರಿಯನ್ಸ್ ಆಕೈತಿ, ನೋಡೋಣ ಅಂತ ಒಂದು ದಿವಸ. ಮತ್ತು ಅದ್ರ ಜೊತೆಗೆ ಅವ್ವನೂ ನೋಡಾತೀರಿ, ಆಕಿನೂ ಬಂದು ಹೆಲ್ಪ್ ಮಾಡಿರ್ತಾಳೆ. ಮತ್ತು ಆಲ್ ಟೈಮ್ ಕಾವೇರಿ ಅಂತ ಅದಾಳ, ಆಕಿನೂ ಎಷ್ಟು ಹೆಲ್ಪ್ ಮಾಡ್ತಾಳೆ ಅದನ್ನು ನೋಡ್ತೀರಿ ನೀವು. ಎಲ್ಲರೂ ಇದ್ದಾಗ ಸಾಧ್ಯ ಆಗಾಕತ್ತೈತೆ ಅಂತ ಹೇಳ್ಬೋದು. ನನಗೂ ಒಬ್ಬಾಕಿಗೆ ಅಂದ್ರೆ ಅಸಾಧ್ಯವಾದ ಮಾತಾಕಿತ್ತು. ಒಟ್ಟಿನಲ್ಲಿ ಎಲ್ಲರೂ ಕೂಡಿ ಮಾಡ್ಕೊಂಡು ಹೊಂಟೇವಿ. ದೇವ್ರ ದಯೆ ಚೆನ್ನಾಗಿ ನಡೀಲಿ ಇದ ಅಂತ ಅನ್ಕೊಳ್ತೇನೆ ನೋಡ್ರಿ ನಾನು ಕೂಡ. ಕಾವೇರಿ ರೊಟ್ಟಿ ಮಾಡತ್ತಾಳ ನೋಡ್ರಿ, ಜೋಳದ ರೊಟ್ಟಿ. ಒಂದು ಹತ್ತು ರೊಟ್ಟಿದ ಆರ್ಡ್ರ್ ಇತ್ತು, ಮಾಡಿಲ್ಲ. ತಿನ್ನಕ್ಕೆ ನಮ್ಗೊಂದಿಷ್ಟು ಮಾಡಕತ್ತಾಳ. ಮತ್ತು ರೊಟ್ಟಿ ಜೊತೆ ಇವತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಏನ್ವಾ ಚಪ್ಪರ್ಕಾಯಿ ಚಟ್ನಿ. ಚಪ್ಪರ್ಕಾಯಿ ಅಂದ್ರೆ ಗೊತ್ತಾಕೈತನ ಅವ್ರಿಗೆ? ಚಪ್ಪರ್ಕಾಯಿ ಅಂದ್ರೆ ಟೊಮೆಟೊ ಕಾಯಿ ನೋಡ್ರಿ, ಕೊಟ್ಟಿಲ್ಲ ಅದನ್ನು. ಇವತ್ತು ಜೋಳದ ರೊಟ್ಟಿ ನೋಡ್ರಿ, ಟೊಮೆಟೊ ಕಾಯಿ ಚಟ್ನಿ ಜಸ್ಟ್ ಮಾಡಿದೆ, ಎಲ್ಲ ಹುರಿದು ಕೊಟ್ಲ, ಎಲ್ಲ ಚಾಪಿಂಗ್ ಮಾಡಿಕೊಟ್ಟೆ, ಚೆನ್ನಾಗಿ ಹುರಿದು ಕೊಟ್ಲೆ ಕಾವೇರಿ. ಈಗ ಜಸ್ಟ್ ಮಾಡೀನಿ ಟೊಮೆಟೊ ಕಾಯಿ ಚಟ್ನಿ, ಮಸ್ತ್ ಅಂದ್ರೆ ಮಸ್ತ್ ಆಕೈತಿ. ನನ್ನ ರೆಸಿಪಿ ಚಾನಲ್ ಒಳಗೆ ಐತಿ, ಲಿಂಕ್ ಬೇಕಿದ್ರೆ ಹಾಕಿರ್ತೀನಿ, ನೀವು ಒಂದ್ಸರಿ ಮಾಡಿ ಊಟ ಮಾಡಿರಿ. ರೊಟ್ಟಿ ಜೊತೆನೂ ಮಸ್ತ್ ಆಕೈತಿ, ಚಪಾತಿ ಅನ್ನ ಜೊತೆನೂ ಊಟ ಮಾಡ್ಬೋದು. ಬಿಸಿ ಬಿಸಿ ಅನ್ನ ತುಪ್ಪ ಈ ಚಟ್ನಿ ಹಾಕೊಂಡ್ಬಿಟ್ರೆ ಒಂದು ನಾಲ್ಕೈದು ತುತ್ತು ಅನ್ನ ಜಾಸ್ತಿನೂ ಊಟ ಮಾಡ್ತೀರಿ ನೋಡಿ, ಹಂಗೆ ಟೇಸ್ಟಿ ಆಗಿರ್ತೈತಿ. ಹೌದಲ್ವಾ? ಕಾವೇರಿ ಮಾತಾಡಂಗಿಲ್ಲ ಅಂತಾರೆ, ನೀವು ಮಾತಾಡೋದಿಲ್ಲ ನೋಡು. ನೋಡ್ರಿ ನಾ ಕೇಳಾತೀನಿ, ಹ್ಞೂ ಹಾಂ ಅಷ್ಟ ಅಂತಾಳಾಕಿ. ಏನ್ರಿ ಕಾವೇರಿ ಮಾತಾಡಂಗೆ ಇಲ್ಲ ಅಂತಾರವ. ಬಿಸಿ ರೊಟ್ಟಿ ಮಾಡತ್ತೇನಿ, ನಮ್ಮ ಅಂಟಿ ಚಟ್ನಿ ಮಾಡ್ಯಾಳ, ಊಟಕ್ಕೆ ಬರ್ರಿ ಅಂತ ಹೇಳ. ಏನು ಮಾತಾಡಬೇಕು ಅಂತಾಳ ನೋಡ್ರಿ.
ಬರ್ರಿ ನಮ್ಮ ಮನೆಗೆ.
ಬರ್ರಿ, ಎಲ್ಲರೂ ಇಷ್ಟಪಡ್ತೀರಿ ಕಾವೇರಿ ರೊಟ್ಟಿನ ಮಾಡತ್ತಾಳ ಬರ್ರಿ. ರೊಟ್ಟಿ ಚಟ್ನಿ ಕೆಲ್ಸಕ್ಕೆ ಹೋಗಿ ಬಂದು ಮತ್ತೆ ರೊಟ್ಟಿ ಮಾಡತ್ತಾಳ ನೋಡ್ರಿ.
ನಾವು ಇವತ್ತು ಎರಡು ಕೊರಿಯರ್ ಇದ್ದವು, ಪಾರ್ಸಲ್ ನೋಡಿದ್ರಿ, ಎಲ್ಲ ಕಳಿಸಿದೆ. ನಿಪ್ಪಟ್ಟು ಮಾಡಿದೆ ಇವತ್ತು, ನಿಪ್ಪಟ್ಟು ಆರ್ಡ್ರ್ ಇತ್ತು. ಸೊ ಅದ್ರ ಜೊತೆಗೆ ಮುಂದಿನ ತಯಾರಿ ಒಟ್ಟು ಹಿಂಗೆ ನಡೆದಿರ್ತೈತೆ ಸಂಚಾನ. ಸ್ವಲ್ಪ ಬ್ಯುಸಿನ ಆಗ್ಯಾವ ಅಂತ ಹೇಳ್ಬೋದು ಈಗ. ಇದು ನೋಡ್ರಿ ಇವತ್ತಿಂದ ವಿಡಿಯೋ ಇಷ್ಟ ಎಷ್ಟಾಗೈತೆ ಗೊತ್ತಿಲ್ಲ, ನಿನ್ನೆ ಹಾಕಿಲ್ಲ ಕೇಳಾಕತ್ತೀರಿ, ಅದಕ್ಕೆ ಎಷ್ಟು ಸಾಧ್ಯ ಅಷ್ಟೇ ವಿಡಿಯೋನ ತೊಗೊಂಡಿದ್ದೀನಿ. ಶಾರ್ಟ್ ಆ್ಯಂಡ್ ಸ್ವೀಟ್ ಐತೆ ಅಂದ್ಕೊಳ್ತೀನಿ ನೋಡಿರಿ. ಇದೇ ರೀತಿ ಕಂಟಿನ್ಯೂ ಆಗಿ.